ರಾಣಿ ಹಬ್ಬಕ್ಕಳ ಶೌರ್ಯ ಭೂಮಿಯಾದ ಉಳ್ಳಾಲದ ಭಾಗದಲ್ಲಿ ಮೊತ್ತ ಮೊದಲ ಬಾರಿಗೆ ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮವನ್ನು ದೀಪಗಳ ಸಂಗಮಗಳ ಮೂಲಕ ಆಚರಣೆ ತಂದಿರುವ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಇದರ ಹದಿನೇಳನೇ ವರ್ಷದ ದೀಪಾವಳಿ ಸಂಭ್ರಮ ಗೂಡುದೀಪ ಸಂಗಮ ಗೂಡುದೀಪ ಸ್ಪರ್ಧೆ ಕಾರ್ಯಕ್ರಮ ನವೆಂಬರ್ ಒಂದರ ಶನಿವಾರದಂದು ಸಂಜೆ ಐದರಿಂದ ತೊಕ್ಕೋಟಿನ ಒಳಪೇಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಂಗಮಂದಿರದಲ್ಲಿ ನಡೆಯಲಿದೆ ಎಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಇದರ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕ್ಕೋಟು ತಿಳಿಸಿದ್ದಾರೆ ಉಳ್ಳಾಲ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡುತ್ತಿದ್ದರು ಗೂಡದೀಪ ಸ್ಪರ್ಧೆಯು ಸಾಂಪ್ರದಾಯಿಕ ಮತ್ತು ಆಧುನಿಕ ಮತ್ತು ಪ್ರತಿಕೃತಿ ವಿಭಾಗದ ನಡೆಯಲಿದ್ದು ಎಲ್ಲ ವಿಭಾಗಗಳಿಗೂ ಕ್ರಮವಾಗಿ ಪ್ರಥಮ ದ್ವಿತೀಯ ತೃತೀಯ ನಗದು ಮತ್ತು ಟ್ರೋಫಿ ನೀಡಲಾಗುತ್ತದೆ ಭಾಗವಹಿಸಿದ ಎಲ್ಲರಿಗೂ ಸ್ಮರಣಿಕೆ ನೀಡಿ ಗೌರವಿಸಲಾಗುತ್ತದೆ ಎಂದರು ಸೇವಾ ಪ್ರತಿಷ್ಠಾನ ಕಳೆದ ಹದಿನೆಂಟು ವರ್ಷಗಳಿಂದ ದೀಪಾವಳಿಯ ಪ್ರಯುಕ್ತ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದೆ ಬರುವ ಇದೇ ಬರೋ ಒಂದು ತಾರೀಕದಂದು ತೊಕ್ಕೋಟ ಹೊಲಪೇಟೆಯ ಅಂಬೇಡ್ಕರ್ ಮೈದಾನದಲ್ಲಿ ಭಾಳ ವಿಜೃಂಭಣೆಯ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮ ಕಾರ್ಯಕ್ರಮ ಜರುಗಲಿದೆ ಆ ಪ್ರಯುಕ್ತ ಪ್ರಚಾರದ ದೃಷ್ಟಿಯಿಂದ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಸನ್ಮಾನ್ಯ ಜೀವನ್ ಕುಮಾರ್ ತೊಕೊಟ್ಟಿದ್ದಾರೆ ಅವರಿಗೆ ಆತ್ಮೀಯ ಸ್ವಾಗತವನ್ನು ನೀಡ್ತಾ ಇದ್ದಾನೆ ಮುಖ್ಯವಾಗಿ ಪ್ರಚಾರವನ್ನು ನೀಡುವ ದೃಷ್ಟಿಯಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಕಳೆದ ಹದಿನೇಳು ವರ್ಷಗಳಿಗಿಂತ ಕೂಡ ನಮ್ಮ ಪ್ರತಿಷ್ಠಾನಕ್ಕೆ ಭಾಳ ಸಹಾಯ ಸಹಕಾರ ನೀಡಿದ್ದಾರೆ ಮುಖ್ಯವಾಗಿ ನಮ್ಮೆಲ್ಲ ಆತ್ಮೀಯ ಪತ್ರಿಕೆ ಮಾಧ್ಯಮ ಬಂಧುಗಳ ಹಾಗೂ ದೃಶ್ಯ ಮಾಧ್ಯ ಬಂಧು ಮ ಬಂಧುಗಳಿಗೆ ನಾನು ಭಗತ್ ಸಿಂಗ್ ಸೇವ ಪ್ರತಿಷ್ಠಿತ ಪರವಾಗಿ ಮೊತ್ತ ಮೊದಲಿಗೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ನೀಡ್ತಾ ಇದ್ದೇನೆ ಈ ಪತ್ರಿಕೋಷ್ಠಿಯಲ್ಲಿ ನಮ್ಮ ಪ್ರತಿಷ್ಠಾನದ ಗೌರವ ಉಧ್ಯಕ್ಷರಾದ ಸನ್ಮಾನ ರಾಕೇಶ್ ಬೈಪಾಸ್ ಉಪಸ್ಥಿತರಿದ್ದಾರೆ ಅದೇ ರೀತಿ ಕೋಶಾಧಿಕಾರಿ ಹರೀಶ್ ಅವರು ಉಪಸ್ಥಿತರಿದ್ದಾರೆ ಅದೇ ರೀತಿ ಈ ಒಂದು ಗೂಡ ಸಂಗಮ ದೀಪಾವಳಿ ಸಂಭ್ರಮದ ಪ್ರಧಾನ ಸಂಚಾಲಕರಾದ ಪ್ರಸಾದ್ ಮಡ್ಯಾರ್ ಅವರು ಕೂಡ ಈ ಒಂದು ಪತ್ರಿಕೆ ಉಪಸ್ಥಿತರಿದ್ದಾರೆ ಅದೇ ರೀತಿ ಈ ಒಂದು ಗೂಡ ಸಂಗಮ ದೀಪಾವಳಿ ಸಂಭ್ರಮದ ಪ್ರಧಾನ ಕಾರ್ಯದರ್ಶಿಯಾದಂಥ ದೀಕ್ಷಿತ್ ನಿಸರ್ಗ ಕುಂಪಾಲ ಇವರು ಕೂಡ ಈ ಒಂದು ಪತ್ರಿಕೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಇವತ್ತಿನ ಪತ್ರಿಕೋಷ್ಠಿಯನ್ನು ನಮ್ಮ ಪ್ರದೇಶ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕೋಡ್ ಇವರು ನಡೆಸಲಿಕ್ಕಿದ್ದಾರೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಹೇಳುತ್ತಾ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಉಳ್ಳಾಳ ಈ ಒಂದು ಸಂಸ್ಥೆ ಕಳೆದ ಹದಿನೆಂಟು ವರ್ಷದಿಂದ ಈ ಒಂದು ಉಳ್ಳಾಲದ ಕರಾವಳಿಯ ಈ ಭಾಗದಲ್ಲಿ ರಾಣಿ ಅಬ್ಬಕ್ಕನ ಒಂದು ಶೌರ್ಯ ಭೂಮಿಯಲ್ಲಿ ವಿವಿಧವಾಗಿರ್ತಕ್ಕಂಥ ಸಾಮಾಜಿಕ ರಾಷ್ಟ್ರ ಚಿಂತನೆಯ ಸಾಂಸ್ಕೃತಿಕ ಮತ್ತು ಪರಿಸರ ಕಾಳಜಿಯ ಕಾರ್ಯಕ್ರಮಗಳ ಮುಖಾಂತರವಾಗಿ ಜನಮನಗಳನ್ನು ಒಂದು ಜನರ ಮನಸ್ಸಿನಲ್ಲಿ ಒಂದು ಉತ್ತಮವಾದಂಥ ಸ್ಥಾನವನ್ನು ಪಡಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರ ಒಂದು ನಮ್ಮೆಲ್ಲರ ಸದಸ್ಯರ ಒಂದು ಕೆಲಸದಿಂದ ಆಗಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಿದ್ದೇನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ನಾವು ಸ್ಥಾಪನೆ ಮಾಡಿರುವಂಥ ಉದ್ದೇಶವೇ ರಾಷ್ಟ್ರದ ಸೇವೆ ಜೊತೆಗೆ ಸಾಮಾಜಿಕ ಸೇವೆ ನಮ್ಮ ಪ್ರಮುಖ ಆದ್ಯತೆ ಇರುವಂಥದ್ದು ಆ ಮೂಲಕ ನಾವು ಪ್ರಥಮವಾಗಿ ನಮ್ಮ ಈ ಭಾಗದಲ್ಲಿ ಆ್ಯಂಬುಲೆನ್ಸ್ ಒಂದು ಯೋಜನೆಯನ್ನು ಕೂಡ ಕಳೆದ ಒಂದು ಹತ್ತು ವರ್ಷಗಳ ಕಾಲ ನಾವು ಅದನ್ನು ಈ ಭಾಗದಲ್ಲಿ ನೀಡಿದ್ದೇವೆ ಅದರ ಕಾರ್ಯವನ್ನು ಚಟುವಟಿಕೆಯನ್ನು ಕೂಡ ಮಾಡಿದ್ದೇವೆ ಅದರ ಜೊತೆಗೆ ಉಳ್ಳಾಳದ ಈ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ದೀಪಾವಳಿಯ ಒಂದು ಹಬ್ಬದಲ್ಲಿ ಆ ದೀಪಾವಳಿಯ ಸಂಭ್ರಮವನ್ನು ಈ ಭಾಗದ ಜನರು ಮತ್ತು ಸಾಂಸ್ಕೃತಿಕವಾಗಿ ನಮ್ಮನ್ನು ತೊಡಗಿಸಿಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಗೂಡ್ದೀಪ ಸ್ಪರ್ಧಾ ಕಾರ್ಯಕ್ರಮವನ್ನು ಕಳೆದ ಒಂದು ಹದಿನೇಳು ವರ್ಷದಿಂದ ಒಂದು ವರ್ಷ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಈ ವರ್ಷ ಹದಿನೇಳನೇ ವರ್ಷದ ಈ ಒಂದು ಗೂಡ ಸಂಗಮ ದೀಪಾವಳಿ ಸಂಭ್ರಮ ಗೂಡ ಸಂಗಮ ಕಾರ್ಯಕ್ರಮ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ಪತ್ರಿಕೋಷ್ಠಿ ನಾವು ಕರೆದಿದ್ದೇವೆ ಮುಖ್ಯವಾಗಿ ಈ ಗೂಡ್ದೀಪ ಸ್ಪರ್ಧೆ ಮೂರು ವಿಭಾಗದಲ್ಲಿ ಸ್ಪರ್ಧೆ ನಡೀಲಿಕ್ಕಿದೆ ಸಾಂಪ್ರದಾಯಿಕ ಆಧುನಿಕ ಮತ್ತು ಪ್ರತಿಕೃತಿ ಮೂರು ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದ್ದು ಮೂರು ವಿಭಾಗಗಳಲ್ಲಿ ಕೂಡ ಪ್ರತ್ಯೇಕವಾಗಿ ಪ್ರಥಮ ದ್ವಿತೀಯ ತೃತೀಯ ಹೀಗೆ ನಗದು ಬಹುಮಾನ ಮತ್ತು ಟ್ರೋಫಿ ನೀಡಿ ವಿಜೇತರಿಗೆ ನೀಡಲಿಕ್ಕೆ ಇದ್ದೇವೆ ಸಾಂಪ್ರದಾಯಿಕ ದೀಪಗಳಿಗೆ ಪ್ರಥಮ ಐದು ಸಾವಿರ ರೂಪಾಯಿ ಮತ್ತು ದ್ವಿತೀಯ ಮೂರು ಸಾವಿರ ರೂಪಾಯಿ ಮತ್ತು ತೃತೀಯ ಎರಡು ಸಾವಿರ ರೂಪಾಯಿ ಹಾಗೆಯೇ ಆಧುನಿಕ ಮತ್ತು ಪ್ರತಿಕೃತಿ ವಿಭಾಗಕ್ಕೆ ಪ್ರಥಮ ಏಳು ಸಾವಿರ ರೂಪಾಯಿ ದ್ವಿತೀಯ ಐದು ಸಾವಿರ ರೂಪಾಯಿ ಮತ್ತು ತೃತೀಯ ಮೂರು ಸಾವಿರ ರೂಪಾಯಿ ಹಾಗೆ ಎಲ್ಲ ಗೂಡುದೀಪ ತಂದಿರುವಂಥ ಎಲ್ಲ ಸ್ಪರ್ಧಾಳುಗಳಿಗೆ ಸ್ಮರಣಿಕೆ ನೀಡಿ ಗೌರ ಗೌರವಿಸಿದ್ದೇವೆ ಅದರ ಜೊತೆಗೆ ಕಳೆದ ಒಂದು ಹತ್ತು ವರ್ಷದಿಂದ ನಾವು ಈ ಕಾರ್ಯಕ್ರಮದ ಜೊತೆಗೆ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿಯನ್ನು ಕೂಡ ನೀಡಿಕೊಂಡು ಬಂದಿದ್ದೇವೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಮಾಜಿಕ ಆಗಿರ್ಬೋದು ಕ್ರೀಡೆ ಕಲೆ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರತಕ್ಕಂಥ ಸಾಧನೆಗೈದಂಥವರಿಗೆ ಆ ಒಂದು ಪ್ರಶಸ್ತಿಯನ್ನು ಇಟ್ಕೊಂಡು ಬಂದಿದ್ದೇವೆ ಈ ವರ್ಷ ಕಲಾಕ್ಷೇತ್ರದಲ್ಲಿ ಬಹಳ ಒಂದು ಉತ್ತಮ ಸಾಧನೆಯನ್ನು ಮಾಡಿದ ಮಾಡಿದಂಥವರು ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಹಾಗೆ ಧಾರ್ಮಿಕವಾಗಿ ಕೂಡ ಶ್ರೀ ಚಿರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಮಂಜಪ್ಪ ಕರ್ನವರ್ ಇವರನ್ನು ಈ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿ ನೀಡಿ ನಾವು ಅವರಿಗೆ ಗೌರವಿಸ್ಲಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಹಾಗೆ ನಮ್ಮ ಜಿಲ್ಲೆಯ ಬಿ ಜೆ ಪಿ ಅಧ್ಯಕ್ಷರಾದಂಥ ಸತೀಶ್ ಕುಂಪಲ್ರವರು ಹಾಗೆ ಅಧ್ಯಕ್ಷತೆಯನ್ನು ವಹಿಸ್ಕಿದ್ದಾರೆ ಹಾಗೆ ಭಗತ್ ಸಿಂಗ್ ಸಾಧನಕ್ಕ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ನಮ್ಮ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮುಖ್ಯಕ್ಷರಾಗಿರ್ತಕ್ಕಂಥ ಎ ಜಿ ಶೇಖರ್ ಅವರು ಮಾಡಲಿಕ್ಕಿದ್ದಾರೆ ಅದರ ಜೊತೆಗೆ ಈ ಭಾಗದಲ್ಲಿ ನಮಗೆ ಸದಾ ಸಹಕಾರ ನೀಡುವಂಥ ಎಲ್ಲ ಕ್ಷ ವಿವಿಧ ಕ್ಷೇತ್ರದ ಗಣ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗ್ ಭಾಗವಹಿಸ್ಕಿದ್ದಾರೆ ಮುಖ್ಯವಾಗಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಗೂಡ ದೀಪ ಸ್ಪರ್ಧಾಳುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಹಾಗೆ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಈಗಾಗಲೇ ನಮ್ಮ ಪ್ರತಿ ವರ್ಷ ಕೂಡ ಗೂಡುದೀಪ ಸ್ಪರ್ಧಾಳುಗಳು ಬರ್ತಾ ಇದ್ದಾರೆ ಹಾಗೆ ಈ ವರ್ಷ ಕೂಡ ಎಲ್ಲ ಕಡೆಯಿಂದ ಬರಬೇಕು ಎಲ್ಲರೂ ಕೂಡ ಈ ಗೂಡ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸಬೇಕು ಆ ಮೂಲಕ ಅವರ ಒಂದು ಕಲಾಕೃತಿಯನ್ನು ಜನಗಳನ್ನು ಪ್ರದರ್ಶನ ಮಾಡುವಂಥ ಕೆಲಸ ಆಗಬೇಕಂಥ ನಿಟ್ಟಿನಲ್ಲಿ ಈ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ತಿದ್ದೇವೆ ಹಾಗೇ ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನೃತ್ಯಂ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಜೂರು ಮಂಗಳೂರು ಇವರು ಬಹಳ ಒಂದು ಪ್ರಖ್ಯಾತವಾಗಿರ್ತಕ್ಕಂಥ ನೃತ್ಯ ತಂಡ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಅವರು ಬಹುಮಾನವನ್ನು ವಿಜೇತರಾಗಿರ್ತಕ್ಕಂಥ ಆ ತಂಡದಿಂದ ನೃತ್ಯ ಸಂಭ್ರಮ ಕಾರ್ಯಕ್ರಮ ಕೂಡ ನಡೀತಿದೆ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಎಲ್ಲ ನಮ್ಮ ಬಂಧುಗಳು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳು ಎಲ್ಲ ನಮ್ಮ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಎನ್ನುವಂಥ ಒಂದು ಪ್ರೀತಿಯ ಕರೆಯನ್ನು ಈ ಪತ್ರಿಕೋಷ್ಠಿಯ ಮೂಲಕ ಮಾಡ್ತಿದ್ದೇವೆ ಅದಂಡಂದರೆ ಸಾಧಕ ಅಂದರೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿರಬೇಕು ಕಲಾಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಬಹಳ ಇದೆ ಕಲೆ ಕಲೆ ಈ ವಿಭಾಗದಲ್ಲಿ ಅವರು ಮಾಡಿರುವಂಥ ಸೇವೆಯನ್ನು ಗುರುತಿಸ್ಕೊಂಡು ನಾವು ನೀಡಿದ್ದೇವೆ ಕಳೆದ ಬಾರಿ ಸಾಮಾಜಿಕ ಸೇವೆಯಲ್ಲಿ ಮಾಡಿದಂಥ ಸೀನಾಶೆಟ್ಟಿಯವರನ್ನು ಗುರುತಿಸಿದ್ವು ಅದಕ್ಕೆ ಹಿಂದೆ ಇಂಚೆ ಕ್ರೀಡೆ ಬೇರೆ ಬೇರೆ ಧಾರ್ಮಿಕವಾಗಿರ್ಬೋದು ಸಾಮಾಜಿಕ ಹೀಗೆ ಒಂದು ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ನಾವು ಈಗ ಕೇವಲ ಇವರನ್ನು ಮಾತ್ರ ಆಯ್ಕೆ ಮಾಡಿರುವಂಥದ್ದಲ್ಲ ಸಭೆಯಲ್ಲಿ ಹಲವಾರು ಹೆಸರುಗಳು ಬಂದಿತ್ತು ಸುಮಾರು ಒಂದು ಏಳೆಂಟು ಹೆಸರುಗಳು ಬಂದಿತ್ತು ಅದನ್ನೆಲ್ಲವನ್ನು ಎಲ್ಲರನ್ನು ನೋಡಿಕೊಂಡು ಒಂದು ಹೆಸರನ್ನು ನಾವು ಸೂಕ್ತವಾಗಿ ಎಲ್ಲರೂ ಬಂದ್ರು ಬಂದಿರುವಂಥ ಎಲ್ಲ ಹೆಸರುಗಳು ಕೂಡ ಸೂಕ್ತವಾಗಿತ್ತು ಅಲ್ಲಿ ಇದರಲ್ಲಿ ಕಲೆ ಈ ಬಾರಿ ಕಲೆಗೆ ಒಂದು ಆ ಕ್ಷೇತ್ರಕ್ಕೆ ಕೊಡಬೇಕೆನ್ನುವಂಥ ನಿಟ್ಟಿನಲ್ಲಿ ಕೊಟ್ಟಿದೆ ಅದೇ ಬಾರಿ ಅಂದರೆ ಈ ಬಾರಿ ಕೂಡ ಈ ಮಳೆಯ ಒಂದು ಆರ್ಭಾಟ ಆಗ್ತಾ ಉಂಟು ಆದರೂ ಕೂಡ ಅದರ ಜೊತೆಗೆ ನೀವು ಹೆಚ್ಚು ಪ್ರಚಾರ ಕೊಡಬೇಕು ಆ ಮೂಲಕ ನಮಗೆ ಒಂದು ನಮ್ಮ ಆಸೆ ಇರುವಂಥದ್ದು ಎಲ್ಲ ವಿಭಾಗ ಸೇರಿ ನೂರಕ್ಕಾದರೂ ಸ್ಪರ್ಧಿಗಳು ಬರಬೇಕು ಎನ್ನುವಂಥದ್ದು ಕಳೆದ ಬಾರಿ ಸುಮಾರು ಅರುವತ್ತಕ್ಕಿಂತಲೂ ಹೆಚ್ಚು ಬಂದಿತ್ತು ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಬರಬೇಕು ಎನ್ನುವಂಥ ಆಶೆ ಇದೆ ಗೌರವಾಧ್ಯಕ್ಷರಾದ ರಾಕೇಶ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್ ಕೋಶಾಧಿಕಾರಿ ಹರೀಶ್ ಶಂಬಲಮಗುರು ಗುಡುದೀಪ ಸ್ಪರ್ಧಾ ಸಮಿತಿಯ ಪ್ರಧಾನ ಸಂಚಾಲಕರಾದ ಪ್ರಸಾದ್ ಕೊಂಡಾಣ ಪ್ರಧಾನ ಕಾರ್ಯದರ್ಶಿ ದೀಕ್ಷಿತ್ ನಿಸರ್ಗ ಉಪಸ್ಥಿತರಿದ್ದರು